ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಮಾವಿನಕಾಯಿ ಚಿತ್ರಾನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ನಾನು ಒಂದು ಆನಿಯನ್, ನಾಲ್ಕು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಾವಿನಕಾಯಿನ ತುರಿದು ತೊಗೊಂಡಿದ್ದೀನಿ. ಮಾವಿನಕಾಯಿ ಚಿತ್ರಾನ್ನ ಮಾಡೋಕ್ಕೆ ಬಾಣಲಿ ತೊಗೊಂಡಿದ್ದೀನಿ. ಇದಕ್ಕೆ ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಕಾದ್ಮೇಲೆ ಕಡಲೆ ಬೀಜನ ಹಾಕ್ಕೊಬೇಕು. ಕಡಲೆ ಬೀಜ ಅಂದರೆ ಶೇಂಗಾ. ನಾವು ನಮ್ಮ ಕಡೆ ಕಡಲೆ ಬೀಜ ಅಂತ ಕರಿತೀವಿ. ಇಲ್ಲಿ ಬೆಂಗಳೂರಲ್ಲಿ ಕೆಲವು ಶೇಂಗಾ ಅಂತ ಕರೀತಾರೆ. ಅದಕ್ಕೆ ನಾನು ಎರಡು ಹೆಸರನ್ನು ಮೆನ್ಷನ್ ಮಾಡಿದೆ. ಸೌಟಲ್ಲಿ ನೀರಿದ್ದದ್ದು ನೋಡ್ಕೊಂಡಿರಲಿಲ್ಲ. ಸೊ ಆಯಿಲ್ ತಾಗಿದ ತಕ್ಷಣ ಚಟ್ಪಟ್ ಅನ್ನೋಕ್ಕೆ ಸ್ಟಾರ್ಟ್ ಆಯಿತು. ಶೇಂಗಾ ಫ್ರೈ ಆಗ್ತಿದ್ದಾಗೆ ಅದಕ್ಕೆ ಕಡಲೆ ಬೇಳೆ ಹಾಗೆ ಉದ್ದಿನ ಬೇಳೆನ ಆ್ಯಡ್ ಮಾಡ್ಕೊಬೇಕು. ಇದ್ರ ಜೊತೆನೇ ಎರಡನ್ನೂ ಫ್ರೈ ಮಾಡ್ಕೊಂಬಿಡಬೇಕು. ನನಗೆ ಕೋಲ್ಡ್ ಆಗಿಬಿಟ್ಟಿತ್ತು, ಸೊ ಅದಕ್ಕೆ ವಾಯ್ಸ್ ಅಷ್ಟೊಂದು ಚೆನ್ನಾಗಿ ಬರ್ತಾ ಇಲ್ಲ, ಡಿಫ್ರೆನ್ಸ್ ಅನಿಸ್ತಾ ಇರ್ಬೋದು ನಿಮಗೂ ಕೂಡ. ಶೇಂಗಾ ಮತ್ತು ಇದೆಲ್ಲ ಫ್ರೈ ಆದ ತಕ್ಷಣ ಇದಕ್ಕೀಗ ಆನಿಯನ್ ಮತ್ತು ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡಬೇಕು. ಆನಿಯನ್ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿಣನ ಆ್ಯಡ್ ಮಾಡ್ಕೊಬೇಕು. ಅರಿಶಿಣ ಪುಡಿ ಜಾಸ್ತಿ ಹಾಕಬಾರ್ದು, ಯಾಕಂದರೆ ಅದು ತುಂಬಾ ಸ್ಮೆಲ್ ಬರುತ್ತೆ ಊಟದಲ್ಲಿ. ಅದಕ್ಕೋಸ್ಕರ ನಾವು ಯಾವುದಕ್ಕೆ ಸಾಂಬಾರಿಗೆ ಆಗಲಿ ಅಥವಾ ಯಾವುದೇ ಚಿತ್ರಾನ್ನ ಈ ಥರ ತಿಂಡಿಗಳಿಗೆ ಆಗಲಿ ಅರಿಶಿಣ ಬಳಸಬೇಕಾದ್ರೆ ಸ್ವಲ್ಪನೇ ಬಳಸಬೇಕು. ಹೀಗೆ ಎಲ್ಲ ಫ್ರೈ ಮಾಡ್ಕೊಬೇಕು ಚೆನ್ನಾಗಿ. ಓಕೆ, ಎಲ್ಲದು ಫ್ರೈ ಆಗಿದೆ ಅಂದ ತಕ್ಷಣ ಅದಕ್ಕೆ ಮಾವಿನ ತುರಿ ಹಾಕ್ಕೊಬೇಕು. ನಾನೀಗ ಮಾವಿನ ತುರಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ತುಂಬ ಹೊತ್ತು ಬೇಯಿಸಬೇಕು, ಆ ನೀರು ಹಾಕಿ ಬೇಯಿಸ್ಬೇಕು ಆ ಥರ ಏನೂ ಇಲ್ಲ. ಹಾಗೆ ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು ಎಣ್ಣೆಲೆ. ಎರಡರಿಂದ ಮೂರು ನಿಮಿಷ ಮಾವಿನ ತುರಿನ ಈ ಥರ ಬಾಡಿಸ್ಕೊಂಡ್ರೆ ಸಾಕು. ಆನಂತರ ನಾವು ರೈಸ್ನ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ ಸಪ್ರೇಟಾಗಿ, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಬೇಕು. ನಿನ್ನೆ ನನ್ನ ಮಗಂದು ಫಸ್ಟ್ ಇಯರ್ ಬರ್ಡೇ ಇತ್ತು. ಬಟ್ ಅವನಿಗೆ ಫೀವರ್ ಬಂದಿದ್ದರಿಂದ ನಾವು ಸೆಲೆಬ್ರೇಟೇ ಮಾಡೋಕ್ಕಾಗಿಲ್ಲ. ನನಗೆ ತುಂಬಾ ಬೇಜಾರಾಗೋಯಿತು. ಫಸ್ಟ್ ಇಯರ್ ಬರ್ಡೇ ಏನಪ್ಪ ಈ ಥರ ಆಗೋಯ್ತು, ಸೆಲೆಬ್ರೇಷನ್ನು ಮಾಡಿಲ್ವಲ್ಲ ಅಂಥೇಳಿ. ಈಗ ರೈಸ್ನ ಆ್ಯಡ್ ಮಾಡ್ಕೊಳ್ಳಿ, ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಮನೇಲಿ ವಾಟ್ರ್ ಮೆಲನ್ ಇತ್ತು, ಸೊ ಅದನ್ನು ಕೂಡ ಕಟ್ ಮಾಡಿಕೊಂಡೆ. ಮಾವಿನಕಾಯಿ ಚಿತ್ರಾನ್ನ ಜೊತೆ ವಾಟ್ರ್ ಮೆಲನ್ ತಿನ್ನೋಕೆ ಚೆನ್ನಾಗಿರುತ್ತಂತ. ನೀವು ಕೂಡ ಫ್ರೂಟ್ಸ್ ಎಲ್ಲ ಇದ್ದರೆ ಜ್ಯೂಸ್ ಮಾಡೋಕ್ಕೆ ಹೋಗಬೇಡಿ, ಇದೇ ಥರ ಕಟ್ ಮಾಡ್ಕೊಂಡು ತಿನ್ನಿ, ಅದರಿಂದ ಬಾಡಿಗೆ ತುಂಬಾ ಒಳ್ಳೆಯದು. ಮಾವಿನಕಾಯಿ ಚಿತ್ರಾನ್ನ ತುಂಬಾ ಚೆನ್ನಾಗಿ ಬಂದಿತ್ತು, ನೀವು ಕೂಡ ಟ್ರೈ ಮಾಡಿ.